ಪಾಠ 4, ವ್ಯವಕಲನ. ದಶಕರಹಿತ ವ್ಯವಕಲನ. ಉದಾಹರಣೆ 1. ಉಮೇಶನ ಬಳಿ 28 ಪೆನ್ಸಿಲ್ಗಳಿದ್ದವು. ಅವುಗಳಲ್ಲಿ 16 ಪೆನ್ಸಿಲ್ಗಳನ್ನು ಬರೆದು ಉಪಯೋಗಿಸಿದರೆ ಉಳಿಯುವ ಪೆನ್ಸಿಲ್ಗಳೆಷ್ಟು? 28ರಲ್ಲಿ 2 ಹತ್ತುಗಳು, 8 ಬಿಡಿಗಳಿವೆ. 16ರಲ್ಲಿ 1 ಹತ್ತು, 6 ಬಿಡಿಗಳಿವೆ. 8 ಬಿಡಿಗಳಿಂದ 6 ಬಿಡಿ ಕಳೆದಾಗ 2 ಬಿಡಿ ಉಳಿಯುತ್ತದೆ. 2 ಹತ್ತುಗಳಲ್ಲಿ 1 ಹತ್ತು ಕಳೆದಾಗ 1 ಹತ್ತು ಉಳಿಯುತ್ತದೆ. ಆದ್ದರಿಂದ ಉಮೇಶನ ಬಳಿ 12 ಪೆನ್ಸಿಲ್ಗಳು ಉಳಿಯುತ್ತದೆ. ಉದಾಹರಣೆ 2. ಪವಿತ್ರಳು 36 ರೂಪಾಯಿಗಳಲ್ಲಿ 23 ರೂಪಾಯಿಗಳನ್ನು ಖರ್ಚು ಮಾಡಿದರೆ ಅವಳ ಬಳಿ ಉಳಿಯುವ ಹಣವೆಷ್ಟು? 36ರಲ್ಲಿ 3 ಹತ್ತುಗಳು, 6 ಬಿಡಿಗಳಿವೆ. 23ರಲ್ಲಿ 2 ಹತ್ತುಗಳು, 3 ಬಿಡಿಗಳಿವೆ. 6 ಬಿಡಿಗಳಿಂದ 3 ಬಿಡಿ ಕಳೆದಾಗ 3 ಬಿಡಿ ಉಳಿಯುತ್ತದೆ. 3 ಹತ್ತುಗಳಲ್ಲಿ 2 ಹತ್ತುಗಳನ್ನು ಕಳೆದಾಗ 1 ಹತ್ತು ಉಳಿಯುತ್ತದೆ. ಆದ್ದರಿಂದ ಪವಿತ್ರಳ ಬಳಿ 13 ರೂಪಾಯಿ ಉಳಿಯುತ್ತದೆ. ರಾಧಾಳ ಬಳಿ 45 ರೂಪಾಯಿಗಳಿತ್ತು. ಅವಳು ಅಂಗಡಿಗೆ ಹೋಗಿ 32 ರೂಪಾಯಿಗಳಿಗೆ ಜ್ಯಾಮಿತೀಯ ಉಪಕರಣ ಪೆಟ್ಟಿಗೆ ತೆಗೆದುಕೊಂಡಳು. ನಂತರ ರಾಧಾಳ ಬಳಿ ಉಳಿದ ಹಣವೆಷ್ಟು? ರಾಧಾಳ ಬಳಿ ಇದ್ದ ಹಣ ರೂಪಾಯಿ 45. ಜ್ಯಾಮಿತೀಯ ಉಪಕರಣ ಪೆಟ್ಟಿಗೆಗೆ ನೀಡಿದ ಹಣ ರೂಪಾಯಿ 32. 5 ಬಿಡಿಗಳಿಂದ 2 ಬಿಡಿ ತೆಗೆದಾಗ 3 ಬಿಡಿಗಳು ಉಳಿಯುತ್ತದೆ. 4 ಹತ್ತುಗಳಿಂದ 3 ಹತ್ತುಗಳನ್ನು ತೆಗೆದಾಗ 1 ಹತ್ತು ಉಳಿಯುತ್ತದೆ. ಆದ್ದರಿಂದ ರಾಧಾಳ ಬಳಿ 13 ರೂಪಾಯಿ ಉಳಿಯುತ್ತದೆ. ದಶಕ ಸಹಿತ ವ್ಯವಕಲನ. ಉದಾಹರಣೆ 1. ರಾಮಯ್ಯನ ಬಳಿ 43 ಕುರಿಗಳಿದ್ದವು. ಅವುಗಳಲ್ಲಿ 19 ಕುರಿಗಳನ್ನು ಮಾರಿದನು. ರಾಮಯ್ಯನ ಬಳಿ ಉಳಿಯುವ ಕುರಿಗಳೆಷ್ಟು? ಒಟ್ಟು ಕುರಿಗಳು 43. ಮಾರಿದ ಕುರಿಗಳು 19. 3 ಬಿಡಿಗಳಲ್ಲಿ 9 ಬಿಡಿಗಳನ್ನು ಕಳೆಯಲು ಆಗುವುದಿಲ್ಲ. ಆದ್ದರಿಂದ 10ರ ಸ್ಥಾನದಿಂದ ಒಂದು ಹತ್ತನ್ನು ತೆಗೆದುಕೊಂಡು ಬಿಡಿಗಳಾಗಿ ಪರಿವರ್ತಿಸು. ಈಗ 13 ಬಿಡಿಗಳಾದವು. 13 ಬಿಡಿಗಳಲ್ಲಿ 9 ಬಿಡಿಗಳನ್ನು ಕಳೆದಾಗ 4 ಬಿಡಿ ಉಳಿಯುತ್ತದೆ. ನಂತರ 10ರ ಸ್ಥಾನದಲ್ಲಿ 3 ಹತ್ತುಗಳಿವೆ. ಅದರಿಂದ ಒಂದು ಹತ್ತು ಕಳೆಯಲಾಗಿ 2 ಹತ್ತುಗಳು ಉಳಿಯುತ್ತವೆ. ಆದ್ದರಿಂದ ರಾಮಯ್ಯನ ಬಳಿ 24 ಕುರಿಗಳು ಉಳಿಯುತ್ತವೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.